ಹಾಯ್ ಫ್ರೆಂಡ್ಸ್, ಎಲ್ಲರೂ ವೇಟ್ ಮಾಡ್ತಿರೋಂಥ ವಿಡಿಯೋ. ನನಗೆ ಕಮೆಂಟ್ ಹಾಕಿದ್ರು, ಅಕ್ಕ ಲೋಬಾನ ಅಂದರೆ ಏನು, ಬಿಳಿ ಸಾಸಿವೆ ಅಂದರೆ ಏನು, ಹೇಗಿರುತ್ತೆ ನಮಗೆ ತೋರಿಸಿ ಅಂತೇಳ್ಬಿಟ್ಟು. ನೋಡಿ, ಇದೇ ಲೋಬಾನ ಅಂತೇಳ್ಬಿಟ್ಟು ಇದರಲ್ಲಿ ಕೆಂಪುದು ಬರುತ್ತೆ ಮತ್ತು ಇದು ಬರುತ್ತೆ, ಹಾಗೆಯೇ ರೆಡಿಮೇಡ್ ಲೋಬಾನೂ ಬರುತ್ತೆ, ಅದು ಸಹಿತ ಹಚ್ಬೋದು. ನಾನು ಇದಕ್ಕೆ ಬಿಳಿ ಸಾಸಿವೆನ ಮಿಕ್ಸ್ ಮಾಡಿಕೊಂಡು ಧೂಪನ ಹಾಕೋದ್ರಿಂದ ನಾನು ಈ ರೀತಿ ಪುಡಿನ ತರಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ವಾರಕ್ಕೆ ಒನ್ ಟೈಮ್ ಮಾಡ್ಕೊಳ್ತೀನಿ, ಪ್ರತಿದಿನ ಏನು ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ರೀತಿ ಇರುತ್ತೆ ಇದು. ನೀವು ಗ್ರಂಥಿಗೆ ಅಂಗಡೀಲಿ ಕೇಳಿದ್ರೆ ಲೋಬಾನ ಅಂದರೆ ಕೊಡ್ತಾರೆ. ಬಿಳಿದು ಸಿಗುತ್ತೆ, ಕೆಂಪುದು ಸಿಗುತ್ತೆ. ಇದು ಬಿಳಿ ಸಾಸಿವೆ ಅಂತ ಹೇಳ್ಬಿಟ್ಟು ಇದು ಪ್ರತಿಯೊಬ್ಬರು ಮನೆಯಲ್ಲೂ ಇರಬೇಕು. ಯಾಕಂದರೆ ಕಣ್ಣು ದೃಷ್ಟಿಗೆ ಒಂದು ಒಳ್ಳೆಯ ರೆಮಿಡಿ ಅನ್ಬೋದು ಇದು. ನೋಡಿ, ಲೋಬಾನದ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನೀವು ಧೂಪ ಹಾಕೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಬಂದರೆ ನಿಮ್ಮ ಮನೇಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಹೋಗುತ್ತೆ. ಹಾಗೆಯೇ ತುಂಬ ಜನ ಸೈಟ್ ತೊಗೊಂಡಿರ್ತಾರೆ, ಮನೆ ಕಟ್ಟೋಕೆ ಆಗ್ತಾ ಇರಲ್ಲ. ಆ ಸೈಟಲ್ಲಿ ಏನಾದರೂ ತೊಂದರೆ ಇದ್ದರೂ ಸಹಿತನೂ ಈ ಬಿಳಿ ಸಾಸಿವೆನ ನಾವು ಆ ಸೈಟಲ್ಲಿ ಹಾಕಿ ಬರೋದ್ರಿಂದನೂ ಸಹಿತ ನಾವು ಮನೆ ಕಟ್ಟೋಕ್ಕೆ ಅಲ್ಲಿ ಏನೇ ದೋಷ ಇದ್ದರೂ ಪರಿಹಾರ ಆಗಿ ಮನೆ ಕಟ್ಟೋಕ್ಕೆ ಒಂದು ಸಾಧ್ಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬಿಳಿ ಸಾಸಿವೆ ಅಂದರೆ ಇದೆ. ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಇದನ್ನು ನಾನು ಲೋಬಾನ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಧೂಪ ಹಾಕುವಾಗ ಅದನ್ನು ಹಾಕ್ತೀನಿ. ಅಲ್ಲಿ ಪಟ ಪಟ ಅಂತ ಸೌಂಡು ಸಿಡಿಯುತ್ತೆ. ಅದು ನಮಗೆ ಕಣ್ದೃಷ್ಟಿಯಾಗಿದ್ದರೆ, ನಮ್ಮ ಮನೆಗೆ ಕಣ್ದೃಷ್ಟಿಯಾಗಿದ್ದರೆ ಅದು ನಿವಾರಣೆ ಆಗುತ್ತೆ. ವಾರಕ್ಕೆ ಒನ್ ಟೈಮ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾವು ಡ್ಯೂಟಿಗೆ ಹೋಗ್ತೀವಿ, ನಮಗೆ ಟೈಮ್ ಇರಲ್ಲ ಅಂತಂದರೆ ನೀವು ಅಮಾವಾಸ್ಯೆ ದಿನ ಹಾಕ್ಬೋದು. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಕೊಂಡು ಬೇಕಾದರೆ ಈ ಇದನ್ನು ಹಾಕ್ಬೋದು. ಇಲ್ಲ ಅಂತಂದರೆ ನಾನು ಡ್ಯೂಟಿಗೆ ಹೋಗಬೇಕು ಅಂದರೆ ನೀವು ಬಂದುಬಿಟ್ಟು ಸಂಜೆ ಪೂಜೆ ಮಾಡಿ, ಸಂಜೆ ಲೋಬ ಈ ರೀತಿ ಬಿಳಿ ಸಾಸಿವೆ ಮತ್ತು ಲೋಬಾನದ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ಕೆಂಡ ಮಾಡಿಕೊಂಡು ಹಾಕ್ಬೋದು. ನಾನು ಯಾವ ರೀತಿ ಕೆಂಡ ಮಾಡ್ಕೊತೀನಿ ಅಂದರೆ, ಈಗ ಎಲ್ಲೂ ಸಹಿತ ಇದ್ದಿಲ್ವಲೆ ಎಲ್ಲ ಸಿಗೋದಿಲ್ಲ. ಅದರಿಂದ ನಾನು ಕಾಯಿ ಇರುತ್ತಲ್ವ, ತೆಂಗಿನಕಾಯಿ ತುರಿದು ಚಿರಟೆ ಉಳಿದಿರುತ್ತಲ್ಲ, ಅದನ್ನು ನಾನು ಒಣಗಿಸಿ ಇಟ್ಕೊತೀನಿ. ಅದನ್ನು ನಾನು ಬೆಂಕಿ ಮಾಡಿ ಅದು ಕೆಂಡ ಆದ ತಕ್ಷಣ ಇದರ ಈ ರೀತಿ ಸಾಸಿವೆ ಮತ್ತು ಲೋಬಾನದ ಪುಡಿ ಹಾಕ್ತೀನಿ. ಇನ್ನೂ ನಾನು ಬೇರೆ ಬೇರೆ ಧೂಪಗಳನ್ನು ಹಾಕ್ತೀನಿ, ಆದರೆ ಇದು ಒಂದು ಅನ್ಬೋದು. ಇವತ್ತಿನ ಇದೇ ವಿಡಿಯೋದಲ್ಲಿ ಇದೇ ಪ್ರಾಮುಖ್ಯತೆ ಆಗಿರೋದ್ರಿಂದ ಬಿಳಿ ಸಾಸಿವೆ ಮತ್ತು ಲೋಬಾನದ ಪುಡಿಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಹಾಕಬೇಕು. ನೋಡಿ, ಪ್ರತಿಯೊಬ್ಬರು ಮನೇಲೂ ಜೇನುತುಪ್ಪ ಇರಬೇಕು. ದೇವ್ರ ಮನೇಲಿ ನೀವು ಜೇನುತುಪ್ಪನ ಯಾವಾಗಲೂ ಇಟ್ಟಿರಿ. ಯಾಕಂದರೆ ಕೆಲವೊಂದು ಟೈಮಲ್ಲಿ ನಾವು ಪೀರಿಯಡ್ಸ್ ಆದಾಗಿರ್ಬೋದು, ಮತ್ತು ಪೂಜೆ ಮಾಡದೇ ಇರೋ ಟೈಮಲ್ಲಿ ನೀವು ದೇವರಿಗೆ ಪೂಜೆ ನೈವೇದ್ಯಗಳನ್ನು ಇಡೋದಿಲ್ಲ. ಅಂಥ ಟೈಮಲ್ಲಿ ಜೇನುತುಪ್ಪನ ದೇವ್ರ ಮನೇಲಿ ಇಟ್ಟಾಗ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಇದು ನಿಮ್ಮ ಮನೇಲಿ ಇಲ್ಲ ಅಂದರೆ ಇವತ್ತೇ ತರಿಸಿಟ್ಕೊಳ್ಳಿ. ನೋಡ್ಬೋದು ನೀವು, ಇಲ್ಲಿ ತೆಂಗಿನಕಾಯಿ ಚಿರಟೆಯಿಂದ ಬೆಂಕಿ ಮಾಡಿದ್ದೀನಿ. ಅದಕ್ಕೆ ಲೋಬಾನ ಮತ್ತು ಬಿಳಿ ಸಾಸಿವೆನ ಹಾಕ್ಕೊಳ್ತೀನಿ. ಇದು ನೀವು ಅಮಾವಾಸ್ಯೆಯಲ್ಲಿ ಮಾಡೋದ್ರಿಂದ ತುಂಬಾ ನಿಮಗೆ ಒಂದು ವರ್ಕ್ ಆಗುತ್ತೆ. ಮನೇಲಿ ಯಾವುದೇ ಒಂದು ಬೇಡದೇ ಇರೋ ನೆಗೆಟಿವ್ ಎನರ್ಜಿ ಇದ್ದರೂ ಸಹಿತ ಹೋಗುತ್ತೆ. ಮನೆ ಫುಲ್ಲು ಇದರ ಒಂದು ಧೂಪನ ಹಾಕ್ತಾ ಇರಿ. ತಪ್ಪದೆ ಗುರುವಾರ ಶುಕ್ರವಾರ ಹಾಕ್ಬೋದು, ಇಲ್ಲಾಂದರೆ ಅಮಾವಾಸ್ಯೆ ದಿವಸ ಸಂಜೆ ತುಂಬಾ ವರ್ಕ್ ಆಗುವಂಥ ರೆಮಿಡಿ ಅನ್ಬೋದು. ನೀವು ಮನೆಯೆಲ್ಲ ಶುದ್ಧ ಮಾಡಿರ್ತೀರ, ನೆಕ್ಸ್ಟ್ ಪೂಜೆ ಮಾಡ್ತೀರ ಅಂದವಾಗ ಇದನ್ನೊಂದು ಮಾಡಿ. ಮತ್ತು ವಾಸ್ತು ಹೋಮಕ್ಕೆ ಈ ಬಿಳಿ ಸಾಸಿವೆನ ಹಾಕ್ತಾರೆ. ನೋಡಿ, ಮನೇಲಿ ವಾಸ್ತು ಏನಾದರೂ ಸರಿ ಇಲ್ಲ, ತುಂಬ ನಮಗೆ ತೊಂದರೆಗಳಾಗ್ತಾಯಿದೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಸಾಲ, ಕಿರಿಕಿರಿ, ಆಮೇಲೆ ಯಾವುದು ಕೈಗೆ ಹತ್ತಾ ಇಲ್ಲ, ನಾವು ದುಡ್ದಿರೋ ದುಡ್ಡು ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಸಹಿತ ಬಿಳಿ ಸಾಸಿವೆನ ಮನೇಲಿ ತಂದಿಟ್ಕೊಳ್ಳಿ. ಹಾಗೆ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ರೆಮಿಡಿನ ಹೇಳ್ಕೊಡ್ತೀನಿ, ಅದನ್ನು ತಪ್ಪದೆ ನಾಳೆ ಮಾಡಿ. ಯಾಕಂದರೆ ಬಿಳಿ ಸಾಸಿವೆ ಇದೆಯಲ್ವ, ನಾನದು ಕ್ಯಾಶ್ ಬಾಕ್ಸಲ್ಲಿ ಸಹಿತ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ. ಅದು ತುಂಬಾ ಒಂದು ಯಾರ ಮನೇಲಿರುತ್ತೋ ಅಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ನೋಡಿ, ಈ ರೀತಿ ಕಾಯಿ ಚಿರಟೆಯಿಂದ ಆದಷ್ಟು ಬೇಗನೆ ಕೆಂಡ ಆಗುತ್ತೆ. ಅದಕ್ಕೆ ನೀವು ಈಗ ನಾನು ಹಾಕಿದಾಗ ಪಟಪಟ ಅಂತ ಸಿಡೀತು, ಅದು ಕಣ್ಣು ದೃಷ್ಟಿ ಇದ್ದರೆ ಹೋಗಿರೋದು. ನೆಕ್ಸ್ಟು ಅದೆಲ್ಲ ಆರಿಬಿಟ್ಟು ಈ ರೀತಿ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಮನೆಗೆ ನೀವು ಎಲ್ಲೆಲ್ಲಿ ಒಯ್ದುಬಿಟ್ಟು ಅದನ್ನು ಈ ಹೊಗೆನ ಕೊಡ್ಬೋದು. ಟೈಲರಿಂಗ್ ಮಿಷನ್ ಪ್ರತಿಯೊಂದಕ್ಕೂ ನಾನು ಹಿಡಿತೀನಿ. ಮತ್ತು ಗಾಡ್ರೇಜ್ಗಳು ಎಲ್ಲೆಲ್ಲಿರುತ್ತೆ ನಿಮ್ಮ ಮನೆ ಪ್ರತಿಯೊಂದು ಮೂಲೆಗೂ ನೀವು ಇದನ್ನು ಈ ಧೂಪವನ್ನು ಕೊಡ್ಬೋದು. ಯಾಕಂದರೆ ಈ ಮನೇಲಿ ಏನಾದ್ರು ನಾವೀಗ ಬಾಡಿಗೆ ಮನೆಯಲ್ಲಿ ಹೋಗ್ತಾ ಇರ್ತೀವಿ, ಬಾಡಿಗೆ ಮನೆಗಳಲ್ಲಿ ಹೋದಾಗ ಅಲ್ಲಿ ಗೊತ್ತಿಲ್ಲ ನಮಗೆ ವಾ ಸರಿ ಇದೆಯೋ, ವಾಸ್ತು ಎಲ್ಲ ಸರಿ ಇದೆಯೋ ಮನೆದು ಏನು ಅಂತ ನಮಗೆ ಗೊತ್ತಿರಲ್ಲ. ಈ ರೀತಿ ಮಾಡಿಕೊಂಡಾಗ ನಾವು ಈ ಹೇಗೆ ಇದು ಮನೇಲಿ ಹೋದ್ರೂ ಸಹಿತ ನಮ್ಗೆ ಏನೂ ಪ್ರಾಬ್ಲಮ್ಸ್ಗಳು ಆಗಲ್ಲ. ಆದ್ದರಿಂದ ನಾನು ಯಾ ನಾನು ತುಂಬ ವರ್ಷದಿಂದ ಬಾಡಿಗೆ ಮನೇಲಿ ಇರೋದ್ರಿಂದ ಪ್ರತಿಯೊಂದು ಮನೇಲೂ ಎಲ್ಲ ವಸ್ತುವೂ ಕರೆಕ್ಟ್ ಇರುತ್ತೆ, ಹೀಗೆ ಇರುತ್ತೆ ಹಾಗೆ ಇರುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಹಾಗೆ ನಾವು ಈ ರೀತಿ ರೆಮಿಡಿ ಮಾಡ್ಕೊಳ್ತೀವಿ. ನೋಡಿ, ನಾವು ಟೈಲರಿಂಗ್ ಮಿಷನ್ ಈ ರೀತಿ ಇಟ್ಟಾಗ ಒಂದು ಯಾವುದೇ ಥರ ನಾವು ಹಳೆ ಬಟ್ಟೆಗಳನ್ನು ಇಟ್ಬಿಟ್ಟು ಟೈಲರಿಂಗ್ ಮಿಷಿನಲ್ಲಿ ಬಟ್ಟೆ ಹೊಲಿದಿರ್ತೀವಿ. ಅದು ನಾವು ತಿಂಗ್ಳಿಗೆ ಒಂದು ಸತಿ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಒಂದು ಹೊಸ ಥರ ಆಗುತ್ತೆ. ನೆಗೆಟಿವ್ ಇದ್ದರೆ ಎಲ್ಲ ಹೋಗುತ್ತೆ. ಈಗ ಹಳೆ ಬಟ್ಟೆ ತಂದುಕೊಟ್ಟಾಗ ಹೊಲಿಯಲ್ಲ ಅಂತ ಹೇಳೋಕ್ಕಾಗಲ್ಲ, ಹೊಲಿಲೇಬೇಕಾಗತ್ತೆ. ಮತ್ತು ಮನೇಲಿ ನಾವು ಬಟ್ಟೆ ಹೊಲಿತೀವಿ ಅಂದರೆ ಕಸ್ಟಮರ್ ಕಸ್ಟಮರ್ ಕೂಡ ಬಟ್ಟೆಯಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಈ ರೀತಿಗಳ ಈ ರೀತಿ ಎಲ್ಲ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಒಂದು ಪಾಸಿಟಿವ್ ವೈಫ್ ಇರುತ್ತೆ. ನನಗೆ ಗೊತ್ತಿಲ್ಲದ ಟೈಮಲ್ಲಿ ತುಂಬಾ ನಾನೊಂದು ಕಷ್ಟನ ಅನುಭವಿಸಿದ್ದೆ. ಯಾಕಂದರೆ ಮನೇಲೇ ಬಟ್ಟೆ ಹೊಲಿತಾ ದಿನ ಪ್ರತಿನಿತ್ಯ ಕಿರಿಕಿರಿ, ಜಗಳ, ಏನೋ ಒಂದು ಸಮಸ್ಯೆ, ದುಡ್ದಿರೋ ದುಡ್ಡು ಕೈಯಲ್ಲಿ ನಿಲ್ತಿರಲ್ಲ. ಇದು ಯಾವಾಗ ಈ ರೀತಿಯೆಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಮನೆಯಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಬಟ್ಟೆ ಹೊಲಿತಿದ್ದೀನಿ. ಹಾಗೆ ನಾನು ಬಟ್ಟೆ ಹೊಲಿಯೋದಕ್ಕೆ ಸಹಿತ ನಮ್ಮ ಮನೆಯವರು ತುಂಬಾ ಸಪೋರ್ಟ್ ಮಾಡ್ತಾರೆ. ನೋಡಿ ನೋಡ್ತಾ ಇರ್ಬೋದು, ಈ ತಟ್ಟೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಬಿಳಿ ಸಾಸಿವೆ ಹಾಕ್ಕೊಂಡು ಇದು ನೀವು ಶುಕ್ರವಾರ ಮಾಡ್ಕೊಬೋದು, ಇಲ್ಲ ಅಂತಂದರೆ ಅಮಾವಾಸ್ಯೆ ದಿವಸ ಮಾಡ್ಕೊಬೋದು. ನೋಡಿ, ಈ ಬಿಳಿ ಸಾಸಿವೆಗೆ ಈ ರೀತಿ ನೀರು ಹಾಕ್ಕೊಂಡು ನೀವು ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿ ತುಳಸಿ ಪೂಜೆ ಮಾಡಾದಮೇಲೆ ಈ ರೀತಿ ಹೊಸ್ಲಿಗೆ ಹಾಕಬೇಕು, ಮುಂದ್ಗಡೆ ಹೊಸ್ಲಿಗೆ ಹಾಕಬೇಕು. ಇದರಿಂದ ಲಕ್ಷ್ಮೀ ದೇವಿ ನಮ್ಮ ಮನೆ ಒಳಗೆ ಬರ್ತಾಳೆ. ಶುಕ್ರವಾರ ಬೆಳಗ್ಗೆ ನೀವು ಮನೆ ಒಳಗಡೆ ಎಲ್ಲ ಪೂಜೆ ಮಾಡಿಕೊಂಡು ತುಳಸಿ ಪೂಜೆ ಎಲ್ಲ ಮಾಡ್ಕೊಂಡು ನಂತರ ಒಳಗೆ ಬರೋ ಟೈಮಲ್ಲಿ ಈ ರೀತಿ ನೀವು ಬಿಳಿ ಸಾಸಿವೆ ನೀರನ್ನು ಹೊಸ್ಲಿನ ತುದಿಗೆ ಹಾಕಬೇಕು. ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ. ತುಂಬಾ ಒಂದು ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಆದರೆ ತುಳಸಿ ಪೂಜೆ ಆದಮೇಲೆ ಇದನ್ನು ಮಾಡ್ಕೊಳ್ಳಿ.
ಹಾಗೆ ನೆಕ್ಸ್ಟು ನೀವು ಒಳಗಡೆ ಹೋಗ್ಬಿಟ್ಟು ನೀವು ನಾನೇನು ಮಾಡ್ತೀನಿ ಅಂತಂದರೆ ಕ್ಯಾಶ್ ಬಾಕ್ಸಿಗೂ ಸ್ವಲ್ಪ ಬಿಳಿ ಸಾಸಿವೆನ ಹಾಕ್ತೀನಿ. ಹಾಗೆಯೇ ನೀವು ಮನೆ ಕಟ್ಟೋದು ಏನಾದರೂ ಅರ್ಧಕ್ಕೆ ನಿಂತಿದ್ರೂ ಸಹಿತ ತುಂಬಾ ವರ್ಕ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಬಿಳಿ ಸಾಸಿವೆನ ಒಂದು ಮೂಲೆ ಮೂಲೆಗೆ ಬಿಸಾಡಿ ಬನ್ನಿ. ನಿಜವಾಗ್ಲೂ ನೋಡಿ, ಏನೇ ಸಮಸ್ಯೆ ಇದ್ದರೂ ಹೋಗ್ಬಿಟ್ಟು ನೀವು ಮನೆ ಕಟ್ಟೋಕ್ಕೂ ಸಹಿತ ಕರೆಕ್ಟ್ ಆಗುತ್ತೆ. ಹಾಗೆ ಇದನ್ನು ನೀವು ನಾನು ಲೋಬಾನದ ಪುಡಿಗೆ ಮಿಕ್ಸ್ ಮಾಡಿ ನಾನು ಧೂಪಕ್ಕೆ ಹಾಕ್ತಿಲ್ಲ, ಅಲ್ಲೂ ಸಹ ಪಟ ಪಟ ಅಂತ ಸಿಡಿತು, ತುಂಬ ಜೋರಾಗಿ ಸಿಡಿತು. ನಮ್ಮ ಮೇಲೆ ಏನಾದರೂ ತುಂಬಾ ದೃಷ್ಟಿ ಆಗಿದ್ರೂ ಸಹಿತ ಒಳ್ಳೆ ವರ್ಕ್ ಆಗುತ್ತೆ. ಬಿಳಿ ಸಾಸಿವೆ ಸದಾ ನಿಮ್ಮ ಮನೇಲಿ ಇರಲಿ, ಯಾಕಂದರೆ ಒಂದು ಡಬ್ಬಿಯಲ್ಲಿ ಹಾಕಿ ದೇವ್ರ ಮನೇಲಿ ಇಟ್ಕೊಳ್ಳಿ. ತಿಂಗಳಿಗೆ ಒಂದ್ಸತಿ ಈ ರೆಮಿಡಿನ ಮಾಡ್ಕೊಳ್ಳಿ. ಈ ರೆಮಿಡಿನ ಮಾಡಿಕೊಂಡು ಹೇಗೆ ಅನ್ನಿಸ್ತು ಈ ರೆಮಿಡಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಏನಾದರೂ ಅರ್ಥ ಆಗಿಲ್ಲ ಅಂದರೂ ಸಹಿತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ನಾನು ಲೋಬಾನದ ಪುಡಿ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊತೀನಿ. ಅಂದರೆ ನಾವು ಒಂದು ಸರಿ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತುಂಬ ಟೈಮ್ ಬರುತ್ತೆ. ನಿಮಗೆ ಮನೇಲಿ ತುಂಬಾ ಪ್ರಾಬ್ಲಮ್ಸ್ ಇದೆ ಅಂದರೆ ವಾರಕ್ಕೆ ಎರಡು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ತಿಂಗಳಿಗೆ ಒಂದು ಸರಿ ಮಾಡಿಕೊಂಡ್ರೂ ಸಹಿತ ತುಂಬಾ ವರ್ಕ್ ಆಗುತ್ತೆ. ನೀವು ಏನು ಮಾಡೋಕ್ಕೂ ಆಗಲ್ಲ, ನಮಗೆ ಹೊರಗಡೆಯಿಂದ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂದರೆ ನಾವು ನಮಗೆ ಏನೇನು ಬೇಕು ನಮ್ಮ ಮಕ್ಕಳಿಗೆ, ನಮಗೆ, ಮನೆಯವರಿಗೆ ಈ ರೀತಿ ಒಂದು ಏನಾದರೂ ಒಂದು ಮಾಡಿಕೊಂಡ್ರೆ ನಾವು ಈ ಹೊರಗಡೆಯ ಕೆಟ್ಟ ಜನರ ಕಣ್ದೃಷ್ಟಿಯಿಂದ ನಾವು ತಪ್ಪಿಸ್ಕೋಬೋದು. ಹೇಳೋಕ್ಕಾಗಲ್ಲ, ನಮ್ಮ ಜೊತೆಗೆ ನಗಾಡ್ತಾ ನಮ್ಮ ಜೊತೆಗೆ ಚೆನ್ನಾಗಿದ್ದು ನಮಗೆ ಹಿಂದಿಂದ ಬೇಡದೇ ಇರೋದನ್ನು ಮಾಡ್ತಾ ಇದ್ದಾರೆ ಅಂದರೆ ಯಾರಿಗೆ ಗೊತ್ತು. ಆದ್ದರಿಂದ ನಾವು ಈ ರೀತಿಯೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನಮ್ಮ ಕೇರನ್ನು, ನಮ್ಮ ಫ್ಯಾಮಿಲಿ ಒಂದು ಕುಟುಂಬದ ಕೇರನ್ನು ನಾವೇ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.